Hi hello welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ಇವತ್ತು ನಾನು ವಿಲೇಜ್ ಸ್ಟೈಲಲ್ಲಿ ಕೋಳಿ ಸಾರು ಮಾಡ್ತಾಯಿದ್ದೀನಿ. ಅಂದರೆ ಹಳ್ಳಿ ಸ್ಟೈಲಲ್ಲಿ ಕೋಳಿ ಸಾರು ಹೇಗೆ ಮಾಡೋದು ಅಂತ, ತುಂಬ ಜನ ಇದ್ದವರು ಹೇಗೆ ಮಾಡ್ತಾರೆ ಸಾರು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಅದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಚಿಕನ್ ಅಂದರೆ ಕೋಳಿ ಪೀಸ್ಗಳು ಒಂದು ಅರ್ಧ ಕೆ ಜಿಗೂ ಜಾಸ್ತಿ ಇದೆ, ಇದು ತೊಗೊಂಡಿದ್ದೀನಿ. ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ ಜಾಸ್ತಿ ಜಾಸ್ತಿನೇ ತೊಗೊಂಡಿದ್ದೀನಿ, ಏಕೆಂದರೆ ಸಾಂಬಾರು ಜಾಸ್ತಿ ಬೇಕಾಗಿರೋದ್ರಿಂದ ನಾನು ಜಾಸ್ತಿನೇ ತೊಗೊಂಡಿದ್ದೀನಿ. ಚಕ್ಕೆ, ಲವಂಗ, ಮೆಣಸು, ಕಾಯಿ, ಕಡಲೆ, ಹಾಗೆ ಈರುಳ್ಳಿ ಮತ್ತು ಸಾಂಬಾರು ಸೊಪ್ಪು, ನೋಡಿ ಖಾರ ಪುಡಿ, ಇದು ಧನಿಯಾ ಪೌಡ್ರು, ಇಷ್ಟು ಬೇಕಾಗುತ್ತೆ. ಇವಾಗ ನಾನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಹೋಗ್ತೀನಿ. ಓಕೆ, ಈಗ ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಳ್ಳೋಣ. ಕುಕ್ಕರಲ್ಲೇ ನಾನು ಯಾವಾಗಲೂ ಮಾಡೋದು, ಏಕೆಂದರೆ ಬೇಗ ಆಗುತ್ತೆ ಅಂತ. ಸೊ ಹಾಗಾಗಿ ನೆಕ್ಸ್ಟು ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಆ ಫ್ರೈ ಆದಮೇಲೆ ನೀವು ಚಿಕನ್ ಪೀಸ್ಗಳನ್ನ ಹಾಕ್ಕೊತ ಹೋಗಿ. ಈ ಚಿಕನ್ ಪೀಸ್ ಹಾಕೋಬೇಕಾದ್ರೆ ಅದು ಕ್ಲೀನಾಗಿ ಫ್ರೈ ಆಗಬೇಕು. ಅಂದರೆ ಅದರದ್ದು ಏನೋ ರೆಡ್ಡಿಶ್ ಎಲ್ಲ ಹೋಗಿ ವೈಟ್ ಕಲರ್ ಆದ್ರೇ ಅದು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಅದರ ನೀರೆಲ್ಲ ಡ್ರೈ ಆಗಬೇಕು. ಸೊ ನೀರು ಕೂಡ ಬಿಟ್ಕೊಳ್ಳುತ್ತೆ, ಆ ನೀರು ಡ್ರೈ ಆಗಬೇಕು. ಆ ಥರ ಆಗ್ತಾ ಇರಬೇಕಾದ್ರೆ ನಾವು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ, ಏಕೆಂದರೆ ಸ್ಮೆಲ್ಲೆಲ್ಲ ಹೊರಟೋಗುತ್ತೆ. ಅರಿಶಿನ ಹಾಕಿದ್ರೇ ಅದ್ರ ಫ್ಲೇವರು ತುಂಬ ಸೂಪರಾಗಿ ಬರೋದು, ಇಷ್ಟ ಆಗೋದು. ಓಕೆ, ಇದಾದಮೇಲೆ ನಾವು ಒಂದು ಐದು ನಿಮಿಷ ಇದು ಬೇಯ್ತಾ ಇರಲಿ, ಪ್ಲೇಟ್ ಮುಚ್ಚಿಡೋಣ. ಇಷ್ಟೊತ್ತಿಗೆ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ನಾನು ಬೆಳ್ಳುಳ್ಳಿ ದೊಡ್ಡದಾದರೆ ಒಂದು ತಗೊಳ್ಳಿ, ಇಲ್ಲ ಚಿಕ್ಕದಾದರೆ ಎರಡು ಒಂದೂವರೆ ಅಷ್ಟು ತೊಗೊಂಡಿದ್ದೀನಿ ಫುಲ್ಲು ಬಿಡಿಸಿಟ್ಕೊಂಡಿರೋದು. ಹಾಗೆಯೇ ಶುಂಠಿ ಒಂದೂವರೆ ಇಂಚಷ್ಟು ಬೇಕಾಗುತ್ತೆ. ನೋಡಿ, ಈಗ ಚಕ್ಕೆ ನಾನು ನಾಲ್ಕು ಪೀಸಷ್ಟು ಚಕ್ಕೆ, ಲವಂಗ ಒಂದು ಒಂಬತ್ತು ಹತ್ತು ಪೀಸ್ ಹಾಕ್ಕೊಂಡಿದ್ದೀನಿ. ಲವಂಗ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಸಾಂಬಾರು ಮಾಡೋದ್ರಿಂದ. ಇದು ಏನು ಪೆಪ್ಪರ್ ಪೌಡ್ರು, ಪೆಪ್ಪರು ನಾನು ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನಷ್ಟು. ಹಾಗೆಯೇ ತೆಂಗಿನಕಾಯಿ ಅರ್ಧದಲ್ಲಿ ಅರ್ಧ ತೊಗೊಂಡಿದ್ದೀನಿ, ಕಡಲೆ ತೊಗೊಂಡಿದ್ದೀನಿ ಒಂದು ಎರಡು ಸ್ಪೂನಷ್ಟು. ನಿಮಗೆ ಎಷ್ಟು ಬೇಕೋ ಕಾಯಿ ಅಷ್ಟು ತೊಗೊಳ್ಳಿ, ನಿಮಗೆ ಕ್ವಾಂಟಿಟಿ ಬೇಕಷ್ಟು ನೀವು ಹಾಕ್ಕೊಳ್ಳಿ, ನಾನು ಜಾಸ್ತಿ ಮಾಡ್ಕೊತಿಲ್ಲ. ಈರುಳ್ಳಿ ದೊಡ್ಡದು ಒಂದು ಹಾಕ್ಕೊಂಡಿದ್ದೀನಿ ಕಟ್ ಮಾಡಿರೋದು. ಸೊ ಇವಾಗ ಸಾಂಬಾರು ಸೊಪ್ಪು ಕೂಡ ಒಂದು ಅರ್ಧ ಕಟ್ಟು ಹಾಕ್ಕೊಂಡು ಕಟ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಖಾರ ಪುಡಿ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಏಕೆಂದರೆ ತುಂಬ ಖಾರ ಇದೆ ಇದು, ಹಾಗಾಗಿ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಧನಿಯಾ ಒಂದು ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀವಿ, ಸಾಕು. ಇದಿಷ್ಟು ಆಗಿದೆ. ಈಗ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಓಕೆ, ನೋಡಿ ಸಣ್ಣಗೆ ರುಬ್ಕೊಳ್ಳಿ, ಇದಾಗಿದೆ. ಈಗ ನಾವು ಚಿಕನ್ ಏನು ಬೇಯೋಕ್ಕಿಟ್ಟಿದ್ವಿ ಅದು ಬೆಂದಿದೆಯಾ ಅಂತ ನೋಡೋಣ. ಅದು ಕ್ಲೀನಾಗಿ ರೋಸ್ಟಾಗಿ ಸ್ವಲ್ಪ ಬೆಂದಿದೆ ಕೂಡ ನೋಡಿ.
ಚೆನ್ನಾಗಿ ಬೆಂದಿದೆ ಇದು. ಒಂದು ಹತ್ತು ನಿಮಿಷ ಹತ್ತು ನಿಮಿಷದಷ್ಟು ಇದು ಬಾಯ್ಲ್ ಆಗಿತ್ತು. ಸೊ ಹಾಗಾಗಿ ಇದು ಬೆಂದಿದೆ. ಇದಾದಮೇಲೆ ನಾವು ಮಸಾಲೆ ಹಾಕ್ಕೊಳ್ಳೋಣ. ನೋಡಿ, ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಗಟ್ಟಿಗೆ ಅಂದರೆ ನಾನು ಗಟ್ಟಿಗೆ ಮಾಡ್ತಾಯಿಲ್ಲ, ನಾನು ತೆಳ್ಳಗೆ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊತೀನಿ. ನಿಮಗೂ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಉಪ್ಪು ಕೂಡ ಹಾಕ್ಕೊಂಡು ಸಾಂಬಾರು ಸೊಪ್ಪು ಹಾಕ್ಕೊಂಡು ಇನ್ನೊಂದು ಐದು ನಿಮಿಷ ಇದನ್ನು ಕುದಿಯೋಕೆ ಬಿಡೋಣ. ನೋಡಿ, ಹಳ್ಳಿ ಕಡೆ ಸ್ವಲ್ಪ ಜಾಸ್ತಿ ಜನ ಇರ್ತಾರೆ, ಅಂಥವ್ರ ಮನೇಲಿ ಇದು ಮಾಡೇ ಮಾಡ್ತಾರೆ. ಮತ್ತು ಇದು ಎಲ್ಲರೂ ಮಾಡ್ಕೋಬೋದು. ಅನ್ನಕ್ಕೆ ಮತ್ತು ಏನು ಕಡುಬು ಮಾಡಿಕೊಂಡ್ರೆ ಎಲ್ಲ ಚೆನ್ನಾಗಿರುತ್ತೆ. ಇದು ಈಗ ಇನ್ನೊಂದು ಐದು ನಿಮಿಷ ಚೆನ್ನಾಗಿ ಕುದೀಲಿ. ನೋಡಿ, ಈ ಥರ ಕುದಿಬೇಕು. ಕುದಿ ಬಂದಾಗಲೇ ಇದು ಆಗಿದೆ ಅಂತ ಅರ್ಥ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ಕಲರ್ಫುಲ್ಲಾಗಿ ಚೆನ್ನಾಗಿದೆ ಮತ್ತು ಟೇಸ್ಟಿ ಕೂಡ ಆಗಿರುತ್ತೆ. ಇದು ಕಾಯಿ ಹಾಕಿ ಮಾಡೋದು ಇದೇ ಒಂದು ಸ್ಪೆಷಲ್ಲು. ಈ ಹಳ್ಳಿ ಕಡೆ ತುಂಬ ಜನ ಇರ್ತಾರೆ, ತುಂಬ ಜನ ಎಲ್ಲರಿಗೂ ಅಡ್ಜಸ್ಟ್ ಆಗಬೇಕು ನೋಡಿ, ಹಾಗಾಗಿ ಈ ಥರ ಮಾಡ್ಕೊತಾರೆ. ಮತ್ತು ಫ್ರೈ ಅದು ಇದು ಅಂದರೆ ಎಲ್ಲರಿಗೂ ಆಗಲ್ಲ ಮಾಡಲಿಕ್ಕೆ. ಸೊ ಹಾಗಾಗಿ ಇದು ಸಾಂಬಾರು ತುಂಬ ಚೆನ್ನಾಗಿ ಬಂದಿದೆ. ಕಡುಬಿಗೆ ತುಂಬ ಚೆನ್ನಾಗಿರುತ್ತೆ ಇದು. ಎಲ್ಲ ಅದಕ್ಕೂ ಕಾಂಬಿನೇಷನ್ಗೂ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ವಿಲೇಜ್ ಸ್ಟೈಲಲ್ಲಿ ಕೋಳಿ ಸಾರು ಅಂದರೆ ಹಳ್ಳಿ ಕಡೆ ನಾವು ಮಾಡ್ಕೊಳ್ಳೋಂಥ ಕೋಳಿ ಸಾರು ಎಷ್ಟು ಚೆನ್ನಾಗಿದೆ ಅನ್ನೋದು ಅದು ಘಮ ಘಮ ಅಂತ ಇದೆ. ಅದು ನೋಡಿದರೆ ಗೊತ್ತಾಗುತ್ತೆ ಹಳ್ಳೀಲಿ ಮಾಡ್ಕೊಳ್ಳೋಂಥ ಒಂದು ಕೋಳಿ ಸಾರು. ಅದಕ್ಕೆ ನಾನು ರೊಟ್ಟಿ ಮಾಡ್ಕೊಂಡಿದ್ದೆ, ಹಾಗೆ ಒಂದು ಸ್ವಲ್ಪ ರೈಸ್ ಕೂಡ ಇತ್ತು, ಬಿಸಿ ಅನ್ನ, ಅದನ್ನು ಕೂಡ ಹಾಕ್ಕೊಂಡು ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ, ತುಂಬ ಚೆನ್ನಾಗಿ ಕೂಡ ಇದೆ. ಇದೇ ಒಂಥರ ಸ್ಪೆಷಲ್ ಅನಿಸುತ್ತೆ. ಇದು ನೀವು ಮಾಡ್ಕೊಳ್ಳಿ. ಇನ್ನು ನಾನು ಮಾಡಿರೋಂಥ ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಕೋಳಿ ಸಾರು ಹಳ್ಳಿ ಸ್ಟೈಲಲ್ಲಿ ಹೇಗೆ ಮಾಡಿದ್ದೀನಿ ಅಂತ ನೀವು ಮಾಡ್ಕೊಳ್ಳಿ. ಓಕೆ, ಬಾಯ್.